ಸೊ ಪ್ರೋಗ್ರಾಮರ್ ಆರ್ ಡಿ ಪಿ ಆರ್ ಚಾನಲ್ನ SUBSCRIBE ಮಾಡ್ಕೊಂಡಿರೋಂಥ ಪ್ರತಿಯೊಬ್ಬರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಸೊ ಈ ವಿಡಿಯೋದಲ್ಲಿ ನಾವು basics of M S Excel. So ನಿನ್ನೆ ವಿಡಿಯೋದಲ್ಲಿ ನಾವು ಯಾವ್ಯಾವುದು ಮೈಕ್ರೋಸಾಫ್ಟ್ ಆಫೀಸ್ನ ಯಾವ ಥರ ಡೌನ್ಲೋಡ್ ಮಾಡಬೇಕು ಅಂತ ನೋಡಿದ್ವಿ. ಈ ವಿಡಿಯೋದಲ್ಲಿ ಅದರಲ್ಲಿ ಎಕ್ಸೆಲ್, ಜಸ್ಟ್ ಎಮ್ ಎಸ್ ಎಕ್ಸೆಲ್ನ ಬೇಸಿಕ್ಸ್ ಬಗ್ಗೆ ತಿಳ್ಕೊತೀವಿ. ನೆಕ್ಸ್ಟ್ ಬರೋ ವಿಡಿಯೋಸಲ್ಲಿ ನಾನು ಆದಷ್ಟು ಟಾಪಿಕ್ ಬೇಸ್ಡ್ ಆಗಿ ಮಾತಾಡ್ತೀನಿ. ಅಂದರೆ ಹೆಚ್ ಲುಕಪ್, ವಿ ಲುಕಪ್ ಆ ಟಾಪಿಕ್ ಬಗ್ಗೆ ಮಾತಾಡಬೇಕಾದ್ರೆ ಅದನ್ನು ಮಾತ್ರ ಮಾತಾಡ್ತೀನಿ. ಸೊ ಈ ಥರ ಇರೋದ್ರಿಂದ ಈಗ ಜಸ್ಟ್ ಬೇಸಿಕ್ಸ್ ಬಗ್ಗೆ ನಾನು ನಿಮಗೆ ಎಕ್ಸೆಲ್ ಬೇಸಿಕ್ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಏನೇನು ತಿಳ್ಕೊಬೇಕು ಅನ್ಕೊಂತಾರೋ ಅದನ್ನು ಮಾತ್ರ ಇಲ್ಲಿ ತೋರಿಸ್ತೀನಿ. ಸೊ ಎಕ್ಸೆಲ್ ಬಂದ್ಬಿಟ್ಟು ಒಂದು ಸ್ಪ್ರೆಡ್ ಶೀಟ್ ಮೈಕ್ರೋಸಾಫ್ಟ್ ವರ್ಡ್ಸ್ ಅವರು ಡೆವಲಪ್ ಮಾಡಿದ್ದು. ಅದು ಆಂಡ್ರಾಯ್ಡಲ್ಲಿ, I O S ಅಲ್ಲಿ ಎಲ್ಲಿ ಬೇಕಾಗಿದ್ರೂ ನೀವು ಯೂಸ್ ಮಾಡ್ಬೋದು. ಮೇನ್ ಯೂಸ್ ಏನು ಮಾಡ್ತಾರೆ ಅಂದರೆ ಕ್ಯಾಲ್ಕುಲೇಷನ್ಗೋಸ್ಕರ ಯೂಸ್ ಮಾಡ್ತಾರೆ. ಟೇಬಲ್ ಫಾರ್ಮಲ್ಲಿ ಡೇಟಾ ವಿಜುವಲೈಸ್ ಮಾಡೋದಕ್ಕೋಸ್ಕರ ಯೂಸ್ ಮಾಡ್ತಾರೆ. ಗ್ರಾಫಿಕ್ಸಲ್ಲಿ ಗ್ರಾಫ್ಸ್ ಫಾರ್ಮೆಟಲ್ಲಿ ನಾವು ನೋಡಬಹುದಾಗಿರುತ್ತೆ. ಫಸ್ಟ್ ವರ್ಷನ್ ಆಫ್ ಎಕ್ಸೆಲ್ ಬಂದ್ಬಿಟ್ಟು ನೈನ್ಟೀನ್ ಏಯ್ಟಿ ಸೆವೆನ್ ಅಲ್ಲಿ ಬಂತು, ಎಕ್ಸೆಲ್ ಟೂ ಪಾಯಿಂಟ್ ಓ ಆಗಿತ್ತು. ಸೊ ಯೂಸಸ್ ಆಫ್ ಎಕ್ಸೆಲ್ ಅಥವಾ ಇಂಪಾರ್ಟೆನ್ಸ್ ಆಫ್ ಎಕ್ಸೆಲ್ ಏನು ಅಂತ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಅದಲ್ಲದೆ ನಾನು ಮುಂದೆ ಬರೋ ವಿಡಿಯೋಸಲ್ಲಿ ಒಂದೊಂದಾಗಿ ನಾನು ನಿಮ್ಗೆ ಹೇಳ್ತೀನಿ. ಡೇಟಾ ಎಂಟ್ರಿ, ಅದರ ಮ್ಯಾನೇಜ್ಮೆಂಟ್ ಯಾವ ಥರ ಆಗುತ್ತೆ, ಅಕೌಂಟಿಂಗ್ ಅಲ್ಲಿ ಯಾವ ಥರ ಆಗುತ್ತೆ, ಚಾರ್ಟ್ಸ್ ಅಂಡ್ ಗ್ರಾಫಿಂಗ್ ಯಾವ ಥರ ಮಾಡ್ತಾರೆ, ಪ್ರೋಗ್ರಾಮ್ ಯಾವ ಥರ ಮಾಡ್ತಾರೆ, ವಿ ಬಿ ಎ ಮಾಡ್ಕೊಂಡು ಮ್ಯಾಕ್ರೋಸ್ ಮಾಡ್ಕೊಂಡು ಒಂದು ಪ್ರೋಗ್ರಾಮ್ ಮಾಡ್ತಾರೆ. ಸೊ ಅದನ್ನು ತರಿಸ್ಕೊಡ್ತೀನಿ. ಇದರಿಂದ ನಿಮ್ಗೆ ಯೂಸ್ ಆಗೋದು ಮೈನ್ಲಿ ಟೈಮ್ ಟೈಮ್ ಮ್ಯಾನೇಜ್ಮೆಂಟ್ ಆಗ್ತದೆ. Work mainly Excel S L Excel Excel ಅಲ್ಲಿ ವರ್ಕ್ ಬುಕ್ ಅಂತ ಒಂದು ಬರುತ್ತೆ, ವರ್ಕ್ ಶೀಟ್ ಅಂತ ಬರುತ್ತೆ. ಸೊ ವರ್ಕ್ ಬುಕ್ ಬಂದ್ಬಿಟ್ಟು complete Excel file. Excel file ಏನಿರುತ್ತೆ, ಎಕ್ಸೆಲ್ ಎಸ್ ಫೈಲ್ ಏನಿರುತ್ತೆ, ಎಕ್ಸೆಲ್ ಎಸ್ ಅಥವಾ ಎಕ್ಸೆಲ್ ಎಕ್ಸ್ ಎಕ್ಸ್. ಸೊ ಈ ಎರಡು ಫೈಲ್ಸ್ನ ಏನಂತಾರೆ, ವರ್ಕ್ ಬುಕ್ ಅಂತ ಕರೀತಾರೆ. ಅದರೊಳಗಡೆ ಆಟೋಮೆಟಿಕಲಿ ಮೂರು ಶೀಟ್ ಇರುತ್ತೆ, sheet one, sheet two, sheet three ಅಂತ. ಅದನ್ನ ವರ್ಕ್ ಶೀಟ್ಸ್ ಅಂತ ಕರೀತಾರೆ. ವರ್ಕ್ ಶೀಟ್ಸ್ ಅಲ್ಲಿ ಮೇಲೆ ಎ ಬಿ ಸಿ ಡಿ ಏನಂತ ಇರುತ್ತೆ, ಅದನ್ನ ಕಾಲಮ್ಸ್ ಅಂತ ಕರೀತಾರೆ. ಒನ್ ಟು ತ್ರೀ ಫೋರ್ ಏನಿದೆ ಅದು ರೋಸ್ ಆಗುತ್ತೆ. ಸೊ ಇದು ರೋ, ಇದು ಕಾಲಮ್ ಆಗುತ್ತೆ. ಅದನ್ನ ನಾನು ಮುಂದೆ ಬರೋ ಎಕ್ಸ್ಪ್ಲೇನ್ ಮಾಡಬೇಕಾಗಿರೋ ಟೈಮಲ್ಲಿ ನಾನು ನಿಮಗೆ ತೋರಿಸ್ತೀನಿ ಒಂದೊಂದಾಗಿ. ಸೊ ರಿ ನೀವು ಎಕ್ಸೆಲ್ ಓಪನ್ ಮಾಡ್ಕೊಂಡಿದ ತಕ್ಷಣ ಮೇಲೆ ರಿಬ್ಬನ್ಸ್ ಇರ್ತದೆ, ಟ್ಯಾಬ್ಸ್ ಇರ್ತದೆ, ಕ್ವಿಕ್ ಆಕ್ಸೆಸ್ ಟೂಲ್ಸ್ ಇರುತ್ತೆ, ಮತ್ತೆ ಕಮಾಂಡ್ ಬಟನ್ಸ್ ಇರ್ತದೆ, ಸಾರ್ಟಿಂಗ್ ಮಾಡೋದು, ಆಟೋ ಸಮ್ ಮಾಡೋದು. ಸೊ ಈ ಬಟನ್ಸ್ ಎಲ್ಲ ಇರುತ್ತೆ. ಅದಲ್ದಿರ ಮೇನ್ಲಿ ನಿಮಗೆ ಸೆಲ್ ಅಡ್ರೆಸ್ ಅಂತ ಒಂದು ಕಾಲಮ್ ಇರ್ತದೆ, ಫಾರ್ಮುಲಾ ಬಾರ್ ಅಂತ ಇರುತ್ತೆ. ಸೊ ಇದೆಲ್ಲ ನಾನು ಶೀಟ್ ತೋರಿಸ್ಬೇಕಾದ್ರೆ ನಿಮಗೆ ತೋರಿಸ್ಕೊಡ್ತೀನಿ. ಸೆಲ್ ಅನ್ನೋದು ಒಂದು ಸೆಲ್ ಇರುತ್ತೆ, ಅದಕ್ಕೊಂದು ಅಡ್ರೆಸ್ ಇರುತ್ತೆ. ಸೊ ಸೆಲ್ ಅಡ್ರೆಸ್ ಇರುತ್ತೆ, ಎ ಒನ್ ಅಥವಾ ಎ ಟು ಆ ಥರ ಸೆಲ್ ಅಡ್ರೆಸ್ ಇರುತ್ತೆ. ಅದನ್ನ ನಿಮಗೆ ನೆಕ್ಸ್ಟ್ ತೋರಿಸ್ತಾ ಇರ್ತೀನಿ, ಆಗ ಎಕ್ಸ್ಪ್ಲೇನ್ ಮಾಡ್ತೀನಿ. ರೇಂಜ್ ಮತ್ತೆ ಇದು ಫಾರ್ಮುಲಾಸ್ ಮತ್ತು ಫಂಕ್ಷನ್ಸ್ನ ಫಾರ್ಮುಲಾ ಬಾರಲ್ಲಿ ಎಂಟ್ರಿ ಮಾಡ್ತೀವಿ. ಫಾರ್ಮುಲಾ ಅಂತ ಹೇಳಿದಾಗ is equal to ಅಂತ ಹಾಕಿ ಸಮ್, ಡಿವಿಷನ್, ಮಲ್ಟಿಪ್ಲಿಕೇಶನ್, ಆವರೇಜ್, ಬೇರೆ ಬೇರೆ ತರ ಫಾರ್ಮುಲಾಸ್ನ ಯೂಸ್ ಮಾಡ್ತೀವಿ. ಅಲ್ಲಿ ಅಕ್ಯುರೇಟ್ ವ್ಯಾಲ್ಯೂ ಬರುತ್ತೆ. ಫಂಕ್ಷನ್ಸ್ ಅಂತ ಬಂದಾಗ ಟ್ರೂ ಆರ್ ಫಾಲ್ಸ್ ಅಂತ ಫಂಕ್ಷನ್ಸ್ ಅಂತ ಬರುತ್ತೆ. ಅಂದ್ರೆ ಒಂದು ಎಕ್ಸೆಲ್ ತೋರಿಸ್ತೀನಿ. ಸೊ ಇದು Excel work book. So perspective planning report ಅಂತ ಏನಿದೆ, ಇದು ಎಕ್ಸೆಲ್ ವರ್ಕ್ ಬುಕ್. ಸೊ ಈ ಬುಕ್ ಅಲ್ಲಿ ನೀವು ನೋಡಬಹುದು, ಸೊ ಇಲ್ಲಿ A B C D F G ಅಂತ ಇದೆ, ಅದು ಮೇಲೆ ಕಾಲಮ್ಸ್ ಇದೆ, ಒನ್ ಟು ತ್ರೀ ಫೋರ್ ಅಂತ ರೋಸ್ ಇದೆ. ಹಾರಿಜಾಂಟಲ್ ಆಗಿ ಕಾಲಮ್ಸ್ ಇರ್ತವೆ, ವರ್ಟಿಕಲ್ ಆಗಿ ರೋಸ್ ಇರುತ್ತೆ. ಸೊ ಇಲ್ಲಿ ಸೆಲ್ ಅಡ್ರೆಸ್ ನೀವು ನೋಡಬಹುದು, A one A one column ಮತ್ತೆ ರೋ. ಸೊ ಎ ಒನ್ ಅಂದಾಗ ಅಲ್ಲಿರುತ್ತೆ. ಸೊ ಈಗ ನಾನು ಇಲ್ಲಿ ಸೆಲ್ ಅಡ್ರೆಸ್ ಅಲ್ಲಿ ಎ ಎ, ಸೊ ಇಲ್ಲಿ ಎ ಆದ್ಮೇಲೆ ಝೆಡ್ ಆದ್ಮೇಲೆ ಎ ಎ ಅಂತ ಬರ್ತಾ ಇರುತ್ತೆ. ಸೊ ಎ ಎ ಅನ್ನೋ ಒಂದು ಕಾಲಮ್ನ ಹನ್ನೆರಡನೇ ರೋ ಹೋಗು ಅಂದ್ರೆ ಆಟೋಮೆಟಿಕ್ ಆಗಿ ಅಲ್ಲಿ ಸೆಲ್ ಅಡ್ರೆಸ್ ಅಲ್ಲಿ ನಾನು ಏನ್ ಟೈಪ್ ಮಾಡಿರ್ತೀನಿ ಅಲ್ಲಿಗೆ ಬಂದು ಕುತ್ಕೊಂತ ಇರುತ್ತೆ. ಇದು ಬಂದ್ಬಿಟ್ಟು ಫಾರ್ಮುಲಾ ಬಾರು. ಇನ್ ಮಿಕ್ಕಿದ ಇದೆಲ್ಲ ಟೂಲ್ಸ್ನ ನೀವು ಯೂಸ್ ಮಾಡ್ತಾ ಮಾಡ್ತಾ ಕಲ್ತ್ಕೊಂತೀರ. ಏನೇನಿದೆ ವ್ರ್ಯಾಪ್ ಇದೆಲ್ಲ ಯೂಸ್ ಮಾಡ್ತಾ ಮಾಡ್ತಾ ತಿಳ್ಕೊಂತೀರ. ಡಿಫ್ರೆಂಟ್ ಟೈಪ್ಸ್ ಆಫ್ ಫಾರ್ಮ್ಯಾಟ್ಸ್ ಇರ್ತದೆ. ಸೈಜ್ ದೊಡ್ಡದು ಮಾಡೋದು, ಬೋಲ್ಡು, ಇಟ್ಯಾಲಿಕ್, ಅಂಡರ್ಲೈನ್ ಮಾಡೋದಿರ್ತದೆ, ಪ್ರತಿಯೊಂದು ಅಲೈನ್ಮೆಂಟ್ ಇರುತ್ತೆ. ಸೊ ಇದೆಲ್ಲ ನೀವು ಯೂಸ್ ಮಾಡ್ತಾ ಮಾಡ್ತಾ ತಿಳ್ಕೊಂತೀರ. ಸೊ ಇದ್ರ ಬಗ್ಗೆ ನಾನು ಜಾಸ್ತಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಹೋಗಲ್ಲ, ಯಾಕಂದ್ರೆ ಆಲ್ರೆಡಿ ಜಾಸ್ತಿ ಜನ ಯೂಸ್. ಇದು basic of work M S Excel work sheet. So work sheets ಅಲ್ಲಿ ಮೂರು ಶೀಟ್ ಇರ್ತದೆ. ನಾವು ಬೇಕಾದ್ರೆ ಎಕ್ಸ್ಟ್ರಾ ಶೀಟ್ಸ್ನ ಆ್ಯಡ್ ಮಾಡ್ತಾ ಹೋಗ್ತಾ ಇರ್ಬೋದು, ಎಕ್ಸ್ಟ್ರಾ ಬುಕ್ಸ್ನ ನಾವು ಕಾಪಿ ಮಾಡ್ತಾ ಇಟ್ಕೊಂಡು ಬಿಡ್ಬೋದು. ಸೊ ಎಕ್ಸೆಲ್ ವರ್ಕ್ ಬುಕ್ ಅಂದ್ರೆ ಕಂಪ್ಲೀಟ್ ಎಕ್ಸೆಲ್ ಎಸ್ ಫೈಲ್ನ ಎಕ್ಸೆಲ್ ವರ್ಕ್ ಬುಕ್ ಅಂತ ಕರೀತಾರೆ, ಇದನ್ನ ಎಕ್ಸೆಲ್ ಶೀಟ್ ಅಂತ ಕರೀತಾರೆ. ಸೊ ಇದು ಎಂಟಿ ಶೀಟ್, ನಾವಿಲ್ಲಿ ಏನೇ ಟೈಪ್ ಮಾಡ್ಬೇಕಂದ್ರೆ ಟೈಪ್ ಮಾಡ್ಕೊಬೋದು. ಸೊ ಇದು ಟೆಕ್ಸ್ಟ್ ಆಗತ್ತೆ. ಇಲ್ಲ ವರ್ಡ್ ಬೇಕು ಅಂದಾಗ, ನಂಬರ್ಸ್ ಬೇಕಂದಾಗ ನಂಬರ್ಸ್ನು ಟೈಪ್ ಮಾಡ್ಕೊಬೋದು. ಸೊ ಇದಾದ್ಮೇಲೆ ನಾನು ನಿಮಗೆ ಜಾಸ್ತಿ ತಲೆ ತಿಂದಿರ ಡೈರೆಕ್ಟಾಗಿ ಆಟೋಮೆಟಿಕ್ ಡೈರೆಕ್ಟಾಗಿ ನಾನು ಟಾಪಿಕ್ ಒಳಗೆ ಹೊರಟೋಗ್ತೀನಿ. ಸೊ ನನ್ನ ಹತ್ರ ಒಂದು ಡೇಟಾ ಇದೆ, ಈ ಥರ ಮೀಟಿಂಗ್ ಸಮ್ಮರಿ ಮೀಟಿಂಗ್ ಅಂತ ಒಂದು ಮೀಟಿಂಗ್ ಡೀಟೇಲ್ಸ್ ಇದೆ. ಇದರಲ್ಲಿ ನೀವು ನೋಡ್ಬೋದು ಹತ್ತು ಡಿಸ್ಟಿಕ್ ಇದೆ. ಸೊ ಹತ್ತು ಡಿಸ್ಟಿಕ್ ಇನ್ಫಾರ್ಮೇಶನ್ ಇದೆ ನನ್ನ ಹತ್ರ. Meeting, number of meetings, completed meetings, pending, cancelled, today's meetings, ಇವತ್ತೇನು ಮೀಟಿಂಗ್ ಇದೆ ಅಂತ ಹಳೆ ರಿಪೋರ್ಟ್ ಇದು. ಸೊ ಇಲ್ಲಿ ಮೇಲೆ ನೀವು ನೋಡ್ಬೋದು, ಇದನ್ನ ನಾನು ಬೋಲ್ಡ್ ಮಾಡಿ, ಇಲ್ಲಿ ಬೋಲ್ಡ್ ಆಪ್ಷನ್ ಇದೆ. ಈ ಎಲ್ಲ ಕೆಳಗಡೆ ಇರುವಂತ ಕಾಲಮ್ಸ್ಗೆ ಇದು ಹೆಡ್ಡರ್ ಆಗಿ ಬರಬೇಕು ಅಂತಂದ್ರೆ ಮರ್ಜ್ ಸೆಂಟರ್ ಅಂತ ಯೂಸ್ ಮಾಡಿದ್ರೆ ಹೆಡ್ಡರ್ ಆಗಿ ಯೂಸ್ ಮಾಡ್ಬೋದು. ಅದಿಲ್ಲ ಅಂತಂದ್ರು ಅಲೈನ್ಮೆಂಟ್ಗೆ ಬಂದು ಸೆಂಟರ್ ಅಕ್ರಾಸ್ ಸೆಲೆಕ್ಷನ್ ಅಂತ ಮಾಡಿದ್ರು ಅಲ್ಲಿಗೆ ಬಂದು ಕುತ್ಕೊಳ್ಳುತ್ತೆ. ಸೊ ಅದು ಸೆಂಟರ್, ಆ ಸೆಲ್ಗೆ ಸೆಂಟರ್ ಆಗಿ ಬಂದು ಕುತ್ಕೊಳ್ಳುತ್ತೆ. ಸೊ ನಾವು ಈಗ ಏನ್ ನೋಡಿದ್ವಿ ಎಕ್ಸೆಲ್ ಅಲ್ಲಿ, ಎಕ್ಸೆಲ್ ಟ್ಯಾಬ್ಸ್ ಅಲ್ಲಿ, ಎಕ್ಸೆಲ್ ಅಲ್ಲಿ. ಸೊ ಪ್ರತಿಯೊಂದು ನೀವು ಚೇಂಜಸ್ ಮಾಡಿದಾಗ ಸೇವ್ ಮಾಡ್ತಾ ಇರಿ. ಕಂಟ್ರೋಲ್ ಎಸ್ ಬಂದ್ಬಿಟ್ಟು ಸೇವ್ ಮಾಡೋದಕ್ಕೆ ಶಾರ್ಟ್ ಕಟ್. ಸೊ ಈ ಶಾರ್ಟ್ ಕಟ್ಸ್ದೇ ಒಂದು ವಿಡಿಯೋ ಮಾಡ್ತೀನಿ ನಾನು. ಹೀಗೆ ಸಮ್ ನಾವು ಜಸ್ಟ್ ಒಂದು ಸ್ಮಾಲ್ ಫಂಕ್ಷನ್ಸ್ ನೋಡೋಣ. ಸಮ್ ಟೋಟಲ್ ಯಾವ ಥರ ಮಾಡೋದು ಅಂತ ಇಲ್ಲಿ ನೀವು ನೋಡ್ಬೋದು. ಆಟೋ ಸಮ್ ಅಂತ ಆಪ್ಷನ್ ಇದೆ, ಆಟೋ ಸಮ್ ಅಂತಿದೆ. ಸೊ ಇಲ್ಲಿ ನೀವು ಆಟೋಮೆಟಿಕ್ ಆಗಿ ಸಮ್ ಅಂತ ಆಟೋ ಸಮ್ ಅಂತ ಕ್ಲಿಕ್ ಮಾಡಿದ್ರೆ ಮೇಲೆ ನಂಬರ್ಸ್ ಎಷ್ಟಿದೆಯೋ ಅಷ್ಟು ನಂಬರ್ಸ್ದು ಸೆಲ್ ಇಂಡೆಂಟ್ ಬಂದ್ಬಿಡುತ್ತೆ. ಸೊ ಬಿ ತ್ರೀ ಇಂದ ಬಿ ಟ್ವೆಲ್ ವರೆಗೂ ಬಂದು ಆಟೋಮೆಟಿಕ್ ಆಗಿ ಸಮ್ ಕ್ಯಾಲ್ಕುಲೇಟ್ ಆಗೋಗುತ್ತೆ. ಇದೇ ಫಾರ್ಮುಲಾ ನೀವು ಇಲ್ಲಿ ಡ್ರ್ಯಾಗ್ ಮಾಡಿದ್ರೆ ಈ ಮೇಲೆ ಇರೋ ಎಲ್ಲ ಕಾಲಮ್ಸ್ದು ಟೋಟಲ್ ಬರ್ತದೆ. ಓಕೆನಾ? ಇದು ವರ್ಟಿಕಲ್ ಆಗಿ. ಹಾರಿಜಾಂಟಲ್ ಆಗಿ ಮಾಡಬೇಕಾದಾಗ ಇಲ್ಲಿ ನಾನು ಕಂಪ್ಲೀಟೆಡ್ ಮೀಟಿಂಗ್ಸ್ ತಗೊಂತೀನಿ, ಪೆಂಡಿಂಗ್ ಮೀಟಿಂಗ್ಸ್ ತಗೊಂತೀನಿ, ಕ್ಯಾನ್ಸಲ್ ಮೀಟಿಂಗ್ಸ್ ತಗೊಂತೀನಿ. ಇವು ಮೂರು ಆ್ಯಡ್ ಮಾಡಿದ್ರೆ ತ್ರೀ ಏಯ್ಟ್ ಡಬಲ್ ಸಿಕ್ಸ್ ಬರಬೇಕು. ಈ ಮೂರು ಆ್ಯಡ್ ಮಾಡಿದಾಗ ತ್ರೀ ಏಯ್ಟ್ ಡಬಲ್ ಸಿಕ್ಸ್ ನಮಗೆ ಬರಬೇಕು, ಬರ್ತದೆ. ಸೊ ಇದನ್ನು ನಾನು ಮತ್ತೆ ಡ್ರ್ಯಾಗ್ ಮಾಡಿದ್ರೆ ಸೇಮ್ ಫಾರ್ಮುಲಾ ಕಾಪಿ ಆಗುತ್ತೆ, ಬಟ್ ವ್ಯಾಲ್ಯೂಸ್ ಇಲ್ಲೇನಿದೆಯೋ ಆ ಸೆಲ್ದು ತಗೊಂತಾ ಇರುತ್ತೆ. ನೀವು ಇಲ್ಲಿ ನೋಡ್ಬೋದು D F F four. So D F ಇಂದ ಎಫ್ ಫೋರ್ ವರೆಗೂ ತಗೊಂತಾ ಇರುತ್ತೆ. ಇಲ್ಲಿ ಬಂದಾಗ D five F five. So ಅದು ಆ್ಯಡ್ ಆಗ್ತಾ ಹೋಗ್ತಾ ಇರುತ್ತೆ ಸಮ್. ಓಕೆನಾ? ನೆಕ್ಸ್ಟ್ ನೆಕ್ಸ್ಟ್ ಶೀಟ್ಗೆ ಬರ್ತಾ ಹೋಗ್ತಾ ಇರುತ್ತೆ, ನೆಕ್ಸ್ಟ್ ನೆಕ್ಸ್ಟ್ ಲೈನ್ಗೆ ಬರ್ತಾ ಹೋಗ್ತಾ ಇರುತ್ತೆ. ಸೊ ಇದೇ ತರ ಸಬ್ಟ್ರಾಕ್ಷನ್ ಮಾಡ್ಬೋದು, ಡಿವಿಷನ್ ಮಾಡ್ಬೋದು, ಮಲ್ಟಿಪ್ಲಿಕೇಶನ್ ಮಾಡ್ಬೋದು. ಸಬ್ಟ್ರಾಕ್ಷನ್ ಅಂದಾಗ ಮೈನಸ್ ಮಾಡೋದು. ಸೊ ನಾನು ಈಗ ಫಾರ್ಮುಲಾ ಬೇಸ್ಡ್ ನೋಡಿಸ್ತೀನಿ ನಿಮಗೆ. Is equal to ಅಂತ ಹಾಕ್ತೀನಿ. ಈ ಮೀಟಿಂಗ್ಸ್ನ ಮೈನಸ್ ಕ್ಯಾನ್ಸಲ್ಡ್ ಮೀಟಿಂಗ್ಸ್ ತಗೊಂಡಾಗ ನಮಗೆ ವ್ಯಾಲ್ಯೂ ಬರುತ್ತೆ. ಸೊ ಯಾವುದೇ ಫಾರ್ಮುಲಾ ಎಂಟ್ರಿ ಮಾಡಬೇಕಾದಾಗ ನಾವು is equal to entry ಮಾಡಬೇಕು. ನೀವು ಸೆಲ್ ಸೆಲೆಕ್ಟ್ ಮಾಡಿಕೊಂಡು ಫಾರ್ಮುಲಾ ಬಾರಲ್ಲಿ ಹೋಗಿ ಬೇಕಾಗಿದ್ರೆ ಎಂಟ್ರಿ ಮಾಡಬಹುದು. ಸೊ ನೀವು ಏನೇ ಬೇಕಾಗಿದ್ರು ಎಂಟ್ರಿ ಮಾಡಬಹುದು ಇಲ್ಲಿ. Is equal to one ninety five G Ps ಇದೆ into so star symbol into ಒಂದು ಮೀಟಿಂಗ್ ಮಾಡಿದ್ರೆ ಅಥವಾ ಒಂದು ವರ್ಷಕ್ಕೆ ಎರಡು ಮೀಟಿಂಗ್ ಮಾಡಿದ್ರೆ ಎಷ್ಟಾಗುತ್ತೆ? ಮುನ್ನೂರ ತೊಂಬತ್ತು ಮೀಟಿಂಗ್ ಆಗುತ್ತೆ. ಓಕೆನಾ? ಸೊ ಈ ಥರ ಡಿವಿಷನ್, ಮಲ್ಟಿಪ್ಲಿಕೇಶನ್ ಪ್ರತಿಯೊಂದನ್ನು ನೀವು ಇಲ್ಲೇ ಮಾಡಬಹುದು. ಸೊ is equal to ಈ three ninety divided by same ನಾವು ಅವಾಗಲೇ ಏನು ಹಾಕೊಂಡು ಅದೇ ಟೂ ಹಾಕೊಂಡು ಮತ್ತೆ ಒನ್ ನೈಂಟಿ ಫೈವ್ ಬರುತ್ತೆ. ಸೊ ಡಿವಿಷನ್, ಮಲ್ಟಿಪ್ಲಿಕೇಶನ್, ಸಬ್ಟ್ರಾಕ್ಷನ್ ಇದೆಲ್ಲ ಸಿಂಪಲ್ ಥಿಂಗ್ಸು. ನಾನು ಅದ್ರ ಬಗ್ಗೆ ಜಾಸ್ತಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಹೋಗೋದಿಲ್ಲ. ನೀವು ನಿಮ್ಮ ನಿಮ್ಮ ಸ್ಪ್ರೆಡ್ಶೀಟ್ಸಲ್ಲಿ ಇದನ್ನ ನೀವೇ ನಿಮ್ಮ ಎಕ್ಸೆಲ್ ಅಲ್ಲಿ ಟ್ರೈ ಮಾಡಿ. ಏನಾದರೂ ಡೌಟ್ಸ್ ಇದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಆದಷ್ಟು ನಾನು ನಿಮ್ಮ ಕಮೆಂಟ್ಸ್ಗೆ ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇಲ್ವಾ ಅದಕ್ಕೆ ಒಂದು ಸೆಪರೇಟ್ ವಿಡಿಯೋ ಮಾಡಿ ಮತ್ತೆ ಬೇಕಾಗಿದ್ರೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ. ಓಕೆನಾ? ಸೊ ಇದು ಮರ್ಜ್ ಸೆಲ್ ಮಾಡೋದ್ರ ಬಗ್ಗೆ, ಇದು ಅಡಿಷನ್, ಸಬ್ಟ್ರಾಕ್ಷನ್, ಮಲ್ಟಿಪ್ಲಿಕೇಶನ್. ಸೊ ಈಗ ಏನಾಗಿದೆ, ನನ್ನ ಸೆಲ್ ಇಲ್ಲಿ ಕಾಣಿಸ್ತಿಲ್ಲ, ಈ ತರ ಕಾಣಿಸ್ದಿರ ಆಗೋಗಿದೆ ಅಂತ ಅನ್ಕೋಣ. ಸೊ ಇಲ್ಲಿ ಏನಾಗ್ತಿದೆ, ಟೆಕ್ಸ್ಟ್ ಇದೆ, ಆ ಟೆಕ್ಸ್ಟ್ ಆ ಸೆಲ್ಗಿನ್ನ ಜಾಸ್ತಿ ಇದೆ. ಸೊ ಯಾರಿಗೂ ಕಾಣಿಸ್ತಿಲ್ಲ. ಅಡ್ಜಸ್ಟ್ ಯಾವ ತರ ಮಾಡೋದು? ರ್ಯಾಪ್ ಟೆಕ್ಸ್ಟ್ ಮಾಡಿದ್ರೆ ನೆಕ್ಸ್ಟ್ ಲೈನ್ಗೆ ಬರ್ತದೆ. ನೀವು ಇಲ್ಲಿ ಎಲ್ಲಾ ಸೆಲ್ಸ್ನ ಸೆಲೆಕ್ಟ್ ಮಾಡ್ಕೊಂಡು ಡಬಲ್ ಕ್ಲಿಕ್ ಮಾಡಿದ್ರೆ ಇವೆಲ್ಲ ಟೆಕ್ಸ್ಟ್ನು ಸೆಲೆಕ್ಟ್ ಮಾಡಿಕೊಂಡು ರ್ಯಾಪ್ ಟೆಕ್ಸ್ಟ್ ಮಾಡಿದ್ರೆ ನೆಕ್ಸ್ಟ್ ನೆಕ್ಸ್ಟ್ ಲೈನ್ಗೆ ಬರುತ್ತೆ. ಬೇಡ ಅಂತ ಅನ್ನೋದಾದ್ರೆ ಇವಾಗ ಕಾಲಮ್ನ ಡಬಲ್ ಕ್ಲಿಕ್ ಮಾಡಿದ್ರು ಆ ಸೆಲ್ಗೆ ಎಷ್ಟು ಬೇಕೋ, ಎಷ್ಟು ಟೋಟಲ್ ಆಗಿ ಅಲೈನ್ಮೆಂಟ್ ಆಗಬೇಕೋ ಅಷ್ಟು ಅಲೈನ್ ಆಗಿ ಕುತ್ಕೊಳ್ಳುತ್ತೆ. ಸೊ ಇದು ಸೆಲ್ ಅಲೈನ್ಮೆಂಟ್ ಬಗ್ಗೆ. ಇದೆಲ್ಲ ಸಿಂಪಲ್ ಸಿಂಪಲ್ ಟಾಪಿಕ್ಸ್. ಸೊ ನೀವೇ ಯೂಸ್ ಮಾಡಬಹುದು. ಆ್ಯಡ್ ಝೀರೋಸ್ ಆ್ಯಡ್ ಮಾಡೋದು, ಝೀರೋಸ್ ತೆಗೆಯೋದು, ಅವೆಲ್ಲ ಸಿಂಪಲ್ ಅಂತ ಟಾಪಿಕ್ಸು ನೀವು ಇಲ್ಲೇ ಚೆಕ್ ಮಾಡ್ಬೋದು. ಇದ್ರ ಜೊತೆಗೆ ಒಂದು ಸಿಂಪಲ್ ಫೈನಲ್ ಟಾಪಿಕ್ ನಾನು ಹೇಳ್ಕೊಡ್ಬೇಕಾಗಿರೋದು ಯಾವುದು ಅಂತಂದ್ರೆ ಸಾರ್ಟಿಂಗ್ ಮಾಡೋದು. ಸೊ ನನಗೆ ಈ ಟೇಬಲ್ ಅಲ್ಲಿ ನೀವು ಇಲ್ಲಿ ನೋಡ್ಬೋದು, ಇದು ರಿಪೋರ್ಟ್ ಒಂದು. ಈ ಟೇಬಲ್ ಅಲ್ಲಿ ಡಿಸ್ಟಿಕ್ ವೈಸ್ ಬರಬೇಕು. ಇಲ್ಲಿ ಬೇರೆ ತರ ಇದೆ, ಫಸ್ಟ್ ಚಿತ್ರದುರ್ಗ ಇದೆ, ನನಗೆ ಬೇಡ, ಡಿಸ್ಟಿಕ್ ವೈಸ್ ಬರಬೇಕು. ಸೊ ಕಸ್ಟಮ್ ಸಾರ್ಟ್ಗೆ ಹೋಗ್ತೀನಿ, ಏನ್ ಡಿಸ್ಟಿಕ್ ಸಾರ್ಟ್ ಮಾಡಬೇಕು, ಎ ಟು ಝೆಡ್ ಸಾರ್ಟ್ ಮಾಡಬೇಕು. ಓಕೆ ಅಂತ ಕೊಟ್ಟರೆ A to Z smart sort ಆಗೋಗುತ್ತೆ. ಓಕೆನಾ? ಈಗ ನನಗೆ ಏನಾಗಬೇಕು, ಪರ್ಸೆಂಟೇಜ್ ವೈಸ್ ಸಾರ್ಟ್ ಆಗಬೇಕು. ಸೊ ಯಾರು ಪ್ಲಾನಿಂಗ್ ಮೀಟಿಂಗ್ ಮಾಡಿದಾರೋ ಅವ್ರದ್ದು ಪರ್ಸೆಂಟೇಜ್ ಫಸ್ಟ್ ಕಡಿಮೆ ಯಾವ್ದಿದೆಯೋ ಅದು ಮೇಲೆ ಬರಬೇಕು, ಜಾಸ್ತಿ ಯಾವ್ದಿದೆಯೋ ಅದು ಕೆಳಗಡೆ ಬರಬೇಕು. ಸ್ಮಾಲೆಸ್ಟ್ ಟು ಲಾರ್ಜೆಸ್ಟ್ ನಾನು ಮಾಡ್ತೀನಿ, ಇಲ್ಲ ಲಾರ್ಜೆಸ್ಟ್ ಸ್ಮಾಲೆಸ್ಟ್ ಮಾಡ್ಬೋದು. ಓಕೆನಾ? ಸೊ ಸ್ಮಾಲೆಸ್ಟ್ ಲಾರ್ಜೆಸ್ಟ್ ಆಗತ್ತೆ. ಈ ಡೇಟಾಗೆ ನಾವೀಗ ಒಂದು ಕಂಡೀಷನಲ್ ಫಾರ್ಮ್ಯಾಟಿಂಗ್ ಹಾಕಿ ಕಲರ್ ಹಾಕೋಣ. ಸೊ ನೀವು ಯಾವುದೇ ಕಾಲಮ್ಗೆ ಸೆಲ್ಗೆ ಕಲರ್ ಬೇಕಾಗಿದ್ರೆ ಆ್ಯಡ್ ಮಾಡ್ಬೋದು, ಆ ಟೆಕ್ಸ್ಟ್ಗೂ ಬೇಕಾಗಿದ್ರೆ ಕಲರ್ ಚೇಂಜ್ ಮಾಡ್ಬೋದು. ಸೊ ಅದು ಬಿಟ್ಟು ನಾನೀಗ ಈ ಕಂಡೀಷನಲ್ ಫಾರ್ಮ್ಯಾಟ್, ಒಂದು ಕಂಡೀಷನಲ್ ಫಾರ್ಮ್ಯಾಟ್ ಯೂಸ್ ಮಾಡಿಕೊಂಡು ಇದಕ್ಕೆ ಒಂದು ಕಂಡೀಷನಲ್ ಆಗಿ ಕಲರಿಂಗ್ ಮಾಡ್ತೀವಿ. ಅಂದ್ರೆ ಹಂಡ್ರೆಡ್ ಬಂದಿರೋರಿಗೆ ಗ್ರೀನ್ ಕಲರು, ಫಿಫ್ಟಿಗಿಂತ ಕಡಿಮೆ ಇರೋರಿಗೆ ರೆಡ್ ಕಲರು, ಫಿಫ್ಟಿಗಿಂತ ಮೇಲೆ ಇರೋರಿಗೆ yellow colour. So conditional format ಆಪ್ಷನ್ಗೆ ಹೋಗ್ತೀವಿ, ಕಲರ್ ಸ್ಕೇಲ್ಸ್ಗೆ ಹೋಗ್ತೀವಿ. ಸೊ ಇಲ್ಲಿರೋದನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರು ಆಟೋಮೆಟಿಕ್ ಆಗಿ ಬರುತ್ತೆ. ಬಟ್ ಬೇಡ, ನಂದು ಮೂರು ರೂಲ್ಸ್ ಕೊಟ್ಟು ನನ್ನ ರೂಲಲ್ಲಿ ತ್ರೀ ಕಲರ್ಸ್ ಇರಬೇಕು, ಒಂದು ನಂಬರ್ ನಾನು ಡಿಸೈಡ್ ಮಾಡ್ತಾ ಇರೋದು ಯಾವ ನಂಬರ್ ಅಂತ. ಸೊ ಇಲ್ಲಿ ಪರ್ಸೆಂಟೇಜ್ ಆಗಿರೋದ್ರಿಂದ zero, fifty, ninety nine. So ninety ನೈನ್ಗಿಂತ ninety nine ಅಥವಾ ನೈಂಟಿ ನೈನ್ಗಿಂತ ಮೇಲೆ ಇದ್ರೆ ಆಟೋಮೆಟಿಕ್ ಆಗಿ ಗ್ರೀನ್ ಬರುತ್ತೆ, ಫಿಫ್ಟಿ ನಿಯರ್ ಬೈ ಫಿಫ್ಟಿ ಇದ್ರೆ ಬ್ಲೂ, ಝೀರೋ ಯೆಲ್ಲೋ, ಝೀರೋ ಇದ್ರೆ ರೆಡ್ ಬರುತ್ತೆ. ಸೊ ನಾನು ನಿಮ್ಗೆ ಹಾಕಿ ತೋರಿಸ್ತೀನಿ. ಸೊ ಈ ತರ ಬರ್ತದೆ. ಫಿಫ್ಟಿ ಯಾವುದು ಇಲ್ಲ, ಫಿಫ್ಟಿಗಿಂತ ಕಡಿಮೆ ಯಾವುದು ಇಲ್ಲದಿರೋದಕ್ಕಿಂತ ರೆಡ್ಡೇ ಇಲ್ಲ ನಮಗೆ, ಝೀರೋ ಇದ್ದಾಗ ರೆಡ್ ಬರ್ತದೆ. ಸರ್ ಇಲ್ಲ ತ್ರೀ ಕಲರ್ಸೇ ಬೇಕು ಅನ್ನೋದಾದ್ರೆ ನೀವು ತ್ರೀ ಕಲರಿಂಗ್ ಫಾರ್ಮ್ಯಾಟ್ ತಗೊಳ್ಳಿ, ಟೂ ಕಲರ್ಸ್ ಬೇಕಂದ್ರೆ ಟೂ ಕಲರ್ಸ್ ಫಾರ್ಮ್ಯಾಟ್ ತಗೊಳ್ಳಿ. ಕ್ಲಿಯರ್ ಬೇಕಾಗಿದ್ರೆ ಆ ರೂಲ್ಸ್ನ ಸೆಲೆಕ್ಟೆಡ್ ಸೆಲ್ಸ್ ಮಾಡ್ಕೊಂಡು ಕ್ಲಿಯರ್ ಮಾಡ್ಬೋದು. ಇಲ್ವಾ ಬೇರೆ ಬಾರ್ಸ್ ಕೊಡ್ಬೇಕು ಸರ್, ನಾವು ಬಾರ್ ಕೊಡ್ತೀವಿ, ಬಾರ್ ರೂಲ್ ಚೆನ್ನಾಗಿರ್ತದೆ ನೋಡೋದಕ್ಕೆ ಅಂತಾದ್ರೆ ಡೇಟಾ ಬಾರ್ ರೂಲ್ ಕೊಡಿ. ಕಲರ್ ಬೇಕಾಗಿದ್ರೆ ನೀವು ಯಾವುದೇ ಕಲರ್ ತಗೊಳ್ಳಿ. ಸೊ ನಾನು ಆರೆಂಜ್ ತಗೊಂತೀನಿ, ಆರೆಂಜ್ ಕಲರ್ ಬರುತ್ತೆ. ಸೊ ಏನ್ ಬರಬೇಕು, ಯಾವ ವ್ಯಾಲ್ಯೂಗೆ ಬರಬೇಕು, ಸೊ ಆ ಟೈಪ್ ನಾನು ಆಟೋಮೆಟಿಕ್ ಕೊಡ್ತೀನಿ. ಇಲ್ಲ ನಂಬರ್ಗೆ ಬರಬೇಕು ಅಂದ್ರೆ ನಂಬರ್ ಅಂತ ಸೆಲೆಕ್ಟ್ ಮಾಡ್ಕೊಂತಾರೆ. ಯಾವ ವ್ಯಾಲ್ಯೂಗೆ ಜಾಸ್ತಿ ಇರಬೇಕು, ಯಾವ್ದಿಂದ ಯಾವ್ದಕ್ಕೆ ಮ್ಯಾಕ್ಸಿಮಮ್ ಎಷ್ಟು ಅಂತ ಅಂದ್ರೆ ನಂಬರ್, ನಮ್ ಮ್ಯಾಕ್ಸಿಮಮ್ ಇರೋದು ಹಂಡ್ರೆಡ್.
ಸೊ ಝೀರೋ ಇಂದ ಹಂಡ್ರೆಡ್ ತನಕ ಇದೆ ನಂದು. ಸೊ ನಾನು ಡೇಟಾ ಕೊಟ್ಟಿದ್ದೀನಿ. ಸಿಕ್ಸ್ಟಿ ಸಿಕ್ಸ್ಗೆ ಸಿಕ್ಸ್ಟಿ ಸಿಕ್ಸ್ ಪರ್ಸೆಂಟ್ ಕವರ್ ಆಗುತ್ತೆ. ಆ ಸೆಲ್ಲಲ್ಲಿ ಸಿಕ್ಸ್ಟಿ ಸಿಕ್ಸ್ ಪರ್ಸೆಂಟ್ ಕಲರ್ ಬರುತ್ತೆ, ಸೆವೆಂಟಿ ಪರ್ಸೆಂಟ್ ಕಲರ್ ಬರುತ್ತೆ, ಸೆವೆಂಟಿ ಫೈವ್ ಪರ್ಸೆಂಟ್ ಕಲರ್ ಬರುತ್ತೆ. ಕೆಳಗಡೆ ಹೋಗ್ತಾ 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 ನೀವು ಹಂಡ್ರೆಡ್ ಪರ್ಸೆಂಟ್ ಕಲರ್ ನೋಡ್ಬೋದು, ಸೆಲ್ ಹಂಡ್ರೆಡ್ ಪರ್ಸೆಂಟ್ ಕಲರ್ ಆಗಿದೆ. ಸೊ ಈ ತರ ಬಾರ್ ಬೇಕಾಗಿದ್ರು ಮಾಡಬಹುದು. ಡಿಫ್ರೆಂಟ್ ಟೈಪ್ಸ್ ಆಫ್ ಸ್ಟೈಲಿಂಗ್ ಇದು. ಸೊ ಇದನ್ನ ನೀವು ನಿಮ್ಮ ನಿಮ್ಮ ಸ್ಟೈಲ್ಸ್ ಅಲ್ಲಿ ನೀವು ಟ್ರೈ ಮಾಡಿ. ಬೇರೆ ಬೇರೆ ಐಕಾನ್ಸ್ ಇದೆ, ಬೇರೆ ಬೇರೆ ಸೆಟ್ ಇದೆ, ಸೊ ಬೇರೆ ಬೇರೆ ರೂಲ್ಸ್ ಇದೆ ಒಂದೊಂದಕ್ಕೂ. ಸೊ ಕ್ಲಿಯರ್ ಮಾಡಿ ನೀವು ಒಂದೊಂದೇ ಚೆಕ್ ಮಾಡ್ಬೋದು, ಯಾವ್ಯಾವ ರೂಲ್ ಹೆಂಗ್ ಹೆಂಗ್ ವರ್ಕ್ ಆಗುತ್ತೆ ಅನ್ನೋದನ್ನು ನೀವು ಇಲ್ಲಿ ಚೆಕ್ ಮಾಡ್ಬೋದು. ಮೇಲೆ ಕಡಿಮೆ ಇರೋದು ಗ್ರೀನ್, ಮತ್ತೆ ಸೆಂಟ್ರ್ ಎಲ್ಲೋ, ಲಾಸ್ಟಲ್ಲಿ red. So three colour automatic format ಬರ್ತದೆ. ಈ ತರ ಅದೇ ಆಟೋಮೆಟಿಕ್ ಆಗಿ ವ್ಯಾಲ್ಯೂ ತಗೊಳುತ್ತೆ, ಅದೇ ಆಟೋಮೆಟಿಕ್ ಆಗಿ ಫಾರ್ಮ್ಯಾಟಿಂಗ್ ಆಗುತ್ತೆ, ಕಲರ್ ಕಂಡೀಷನಲ್ ಫಾರ್ಮ್ಯಾಟಿಂಗ್ ಆಗಿ ಕಲರ್ ಫಾರ್ಮ್ಯಾಟ್ ಆಗುತ್ತೆ. ಸೊ ಈ ಎಲ್ಲ ಆಪ್ಷನ್ಸ್ನ ಬೇಸಿಕ್ ಆಪ್ಷನ್ಸ್ ಆಗಿ ಟ್ರೀಟ್ ಮಾಡಿ ನೀವು ಯೂಸ್ ಮಾಡಿ. ನಿಮ್ಗೆ ಏನಾದರೂ ಡೌಟ್ಸ್ ಅಂದ್ರೆ ಪ್ಲೀಸ್ ಕಮೆಂಟ್ ಮಾಡಿ, ನಾವು ಅದಕ್ಕೆ ಆದಷ್ಟು ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತೆ ಪ್ಲೀಸ್ ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೋಗೋಕ್ಕಿಂತ ಮುಂಚೆ ನಿಮಗೋಸ್ಕರ ಒಂದು ಸಣ್ಣ ಟಿಪ್ ಕೊಡ್ತೀನಿ. ಏನಂತಂದ್ರೆ, ಸೊ ಈ ಥರ ನಾವು ಒಂದು ಎರಡು ಎಕ್ಸೆಲ್ ಶೀಟ್ನ ಓಪನ್ ಮಾಡ್ಕೊಂಡಿದ್ದೀವಿ ಅಂತ ಅನ್ಕೊಳ್ಳೋಣ. ಸಿಂಪಲ್, ಇದು ನಿಮಗೆ ಜ ಕಂಪಲ್ಸರಿ ಯೂಸ್ ಆಗೇ ಆಗುತ್ತೆ, ಯಾಕಂದ್ರೆ ನಾವೆಲ್ಲ ರೆಗ್ಯುಲರ್ ಆಗಿ ಎರಡು ಮೂರು ಶೀಟ್ ಯೂಸ್ ಮಾಡ್ತಾ ಇರ್ತೀವಿ. ಇನ್ ಬಿಟ್ವೀನ್ the sheets ಅಂದ್ರೆ ಈ ಶೀಟಿಂದ ಆ ಶೀಟ್ಗೆ ನಾನು, ಈ ವರ್ಕ್ ಬುಕ್ ಇಂದ ಆ ವರ್ಕ್ ಬುಕ್ಗೆ ನಾನು ಮೈಗ್ರೇಟ್ ಆಗಬೇಕು. ಕಂಟ್ರೋಲ್ ಪ್ರೆಸ್ ಮಾಡ್ಕೊಂಡು ಟ್ಯಾಬ್ ಪ್ರೆಸ್ ಮಾಡಿದ್ರೆ ಆ ಟ್ಯಾಬ್ ಆ ಎಕ್ಸೆಲ್ ವರ್ಕ್ ಬುಕ್ ಹೋಗುತ್ತೆ. ಮತ್ತೆ ಕಂಟ್ರೋಲ್ ಪ್ರೆಸ್ ಮಾಡ್ಕೊಂಡು ಟ್ಯಾಬ್ ಪ್ರೆಸ್ ಮಾಡಿದ್ರೆ ಈ ವರ್ಕ್ ಬುಕ್ಗೆ ಬರುತ್ತೆ. ಸೊ ವರ್ಕ್ ಬುಕ್ ಇಂದ ವರ್ಕ್ ಬುಕ್ ಹೋಗೋದಕ್ಕೆ ಆಲ್ಟ್ ಟ್ಯಾಬ್ ಎಲ್ಲರೂ ಯೂಸ್ ಮಾಡ್ತಾರೆ ಈ ತರ. ಬಟ್ ಆಲ್ಟ್ ಟ್ಯಾಬ್ ಯೂಸ್ ಮಾಡಿದಾಗ ಎಲ್ಲ ನಾವ್ ಏನೇನು ಯೂಸ್ ಮಾಡಿದೀವೋ ಅದೆಲ್ಲದಕ್ಕೂ ಹೋಗುತ್ತೆ. ಬಟ್ ನಾವು ವಿತ್ ಇನ್ the Excel ಅಂದ್ರೆ ಈ ಎಕ್ಸೆಲ್ ವರ್ಕ್ ಬುಕ್ ಇಂದ ಇನ್ನೊಂದು ಎಕ್ಸೆಲ್ ವರ್ಕ್ ಬುಕ್ ಮಾತ್ರ ಹೋಗ್ಬೇಕು ಅಂತ ಹೇಳಿದಾಗ ಈ ತರ ಯೂಸ್ ಮಾಡಿದ್ರೆ, ಕಂಟ್ರೋಲ್ ಮತ್ತೆ ಟ್ಯಾಬ್ ಯೂಸ್ ಮಾಡಿದ್ರೆ ಸೇಫ್ಟಿ ಇರುತ್ತೆ. ಅಂದ್ರೆ ಈಗ ನಾವು ಯಾರಿಗಾದ್ರೂ ಡಿಸ್ಪ್ಲೇ ಮಾಡ್ತಾ ಇರ್ತೀವಿ ಗೂಗಲ್ ಮೀಟ್ ಅಲ್ಲಿ, ಅಥವಾ ಆ ಟೈಮಲ್ಲಿ ಕಂಟ್ರೋಲ್ ಆಲ್ಟ್ ಟ್ಯಾಬ್ ಪ್ರೆಸ್ ಮಾಡಿದ್ರೆ ನಾವು ಏನೇನು ಓಪನ್ ಮಾಡಿದ್ವಿ ಎಲ್ಲ ತೋರಿಸುತ್ತೆ. ಅದ್ರ ಬದಲು ಕಂಟ್ರೋಲ್ ಟ್ಯಾಬ್ ಮಾಡಿದ್ರೆ ಎಕ್ಸೆಲ್ ವರ್ಕ್ ಬುಕ್ ಇಂದ ಇನ್ನೊಂದು ಎಕ್ಸೆಲ್ ವರ್ಕ್ ಬುಕ್ಗೆ ಹೋಗುತ್ತೆ. ಓಕೆನಾ? ಸೆಕೆಂಡ್ ಟಿಪ್ ಬಂದ್ಬಿಟ್ಟು ಇವತ್ತು ನಿನಗೆ ಇದೇ last tip. So second tip ಅಲ್ಲಿ ಈ ಪ್ಲಾನ್ ನನಗೆ ಇನ್ನೊಂದು ಕಾಪಿ ಬೇಕು ಅಂದಾಗ ರೈಟ್ ಕ್ಲಿಕ್ ಮಾಡಿ ಕಾಪಿ ಮಾಡಿಕೊಂಡು ಮತ್ತೆ ಎಲ್ಲ ಮಾಡೋ ಬದಲು ಜಸ್ಟ್ ಕಂಟ್ರೋಲ್ ಆಪ್ಷನ್ನ ಪ್ಲಸ್ ಮಾಡ್ಕೊಳ್ಳಿ, ಲೆಫ್ಟ್ ಕ್ಲಿಕ್ ಮಾಡಿ, ನಿಮ್ದು ಲೆಫ್ಟ್ ಕ್ಲಿಕ್ ಮಾಡಿ ಮೌಸ್ನ ಮೇಲೆ ಡ್ರ್ಯಾಗ್ ಮಾಡಿದ್ರೆ ಪ್ಲಸ್ ತರ ಬರುತ್ತೆ, ಮತ್ತೆ ತಗೊಂಬಂದು ಕೆಳಗಡೆ ಇಡಿ. ಸೊ ಅದ್ರದ್ದು ಕಾಪಿ ಕ್ರಿಯೇಟ್ ಆಗೋಗುತ್ತೆ. ಸೊ ಈ ಎರಡು ಟಿಪ್ ನಾನು ನಿಮ್ಗೆ ಇವತ್ತು ಹೇಳ್ಕೊಟ್ಟಿದ್ದೀನಿ. ಸೊ ಈ ಎರಡು ಟಿಪ್ನ ನೀವು ಈ ಎರಡು ಟಿಪ್ನ ನೀವು ಟ್ರೈ ಮಾಡಿ, ನನಗೆ ಅದರ ರಿಸಲ್ಟ್ನ ಹೇಳಿ ವರ್ಕ್ ಆಗ್ತಾರೆ ಇಲ್ಲ ಅಂತ. ಮೇನ್ಲಿ ಸೆಕೆಂಡ್ ಟಿಪ್ ಹೇಳ್ತೀನಿ ಕೇಳಿ. ಕಾಪಿ ಮಾಡೋದು, ಕಂಟ್ರೋಲ್ ಇಟ್ಕೊಂಡು ಲೆಫ್ಟ್ ಲೆಫ್ಟ್ ಕ್ಲಿಕ್ ಮಾಡಿ, ಮೌಸ್ನ ಮೇಲೆ ಡ್ರ್ಯಾಗ್ ಮಾಡಿದಾಗ ಪ್ಲಸ್ ಬರುತ್ತೆ. ಆ ಶೀಟ್ನ ಇಲ್ಲಿ ಕೆಳಗಡೆ ಹಾಕಿದ್ರೆ ಕಾಪಿ ಆಗೋಗುತ್ತೆ. ಸೊ ಜಸ್ಟ್ ಕಾಪಿಂಗ್ ಆಫ್ ಶೀಟ್ಸ್ಗೆ ಈ ಸಿಂಪಲ್ ಟ್ರಿಕ್ನ ಯೂಸ್ ಮಾಡ್ಬೋದು. ಪ್ರೋಗ್ರಾಮರ್ ಆರ್ ಡಿ ಪಿ ಆರ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.